ಪತ್ರಿಕಾ ಮಿತ್ರರಿಗೆಲ್ಲರಿಗೂ ಕೂಡ ನಮಸ್ಕಾರ ಹೇಳ್ತಾ, ಇತ್ತೀಚೆಗೆ ಜೆಡಿಎಸ್ನ ಮುಖಂಡರು ಮತ್ತು ಬಿಜೆಪಿ ಮುಖಂಡರು ನನ್ನ ಬಗ್ಗೆ ಇಲ್ಲಸಲ್ಲದ ಆರೋಪಗಳನ್ನು ಮಾಡ್ತಾ ಅನಗತ್ಯವಾಗಿ ಗೊಂದಲವನ್ನು ಸೃಷ್ಟಿ ಮಾಡೋದ್ರ ಮುಖಾಂತರ, ವಿಶೇಷವಾಗಿ ಜೆಡಿಎಸ್ ಕ್ಯಾಂಡಿಡೇಟ್ ಆಗಿರ್ತಕ್ಕಂಥ ಮಲ್ಲೇಶ್ ಬಾಬುರವರ ಭಾವ, ಮುಖ್ಯಮಂತ್ರಿಗಳ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಮಂಜುನಾಥ್ ಪ್ರಸಾದ್ ಅವರು ಅವರ ಅಧಿಕಾರ ಮತ್ತು ಹಣಬಲವನ್ನು ಬಳಸಿ ಅನೇಕ ವಿಧವಾಗಿ ನನ್ನನ್ನು ತೇಜೋವಧೆ ಮಾಡ್ತಕ್ಕಂಥ ಕೆಲಸಗಳನ್ನು ದೃಷ್ಟಿ ಮಾಧ್ಯಮದ ಮುಖಾಂತರ ಮತ್ತು ಪತ್ರಿಕೆಗಳ ಮುಖಾಂತರ ಅಧಿಕಾರಿಗಳನ್ನು ಬಳಸಿಕೊಂಡು ನನ್ನ ಮೇಲೆ ದಬ್ಬಾಳಿಕೆ, ದೌರ್ಜನ್ಯಗಳನ್ನು ಮತ್ತು ಮಾನಸಿಕವಾಗಿ ನನ್ನನ್ನು ಕುಗ್ಗಿಸುವಂಥ ಪ್ರಯತ್ನವನ್ನು ಸನ್ಮಾರ್ಗಗಳು ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ಒಂದು ಪತ್ರಿಕಾಗೋಷ್ಠಿಯನ್ನು ನಾನು ನೋಡಿದಾಗ, ಪತ್ರಿಕಾಗೋಷ್ಠಿಯಲ್ಲಿ ಎಸ್.ಎನ್.ನಾರಾಯಣಸ್ವಾಮಿಯವರು 10 ವರ್ಷಗಳ ಕಾಲ ಯಾವುದೇ ಅಭಿವೃದ್ಧಿಯನ್ನು ಮಾಡಿಲ್ಲ ಅನ್ನೋ ಮಾತುಗಳನ್ನು ಹೇಳಿದ್ದಾರೆ. ನಾನು ಅಭಿವೃದ್ಧಿ ಮಾಡೋದಕ್ಕೆ ಇಡೀ ತಾಲೂಕಿನ ಕ್ಷೇತ್ರಾದ್ಯಂತ ಜನ ಸಾಕ್ಷಿ ಇದ್ದಾರೆ. ಇವತ್ತು ಎಂ ನಾರಾಯಣಸ್ವಾಮಿ ಅವರು ಶಾಸಕರಾಗಿದ್ದರು, ಹಿಂದೆ ಕಾಂಗ್ರೆಸ್ ಪಕ್ಷದಲ್ಲಿ ಶಾಸಕರಾಗಿದ್ದು, ನನಗೆ ಆಡಳಿತ ಬಿಜೆಪಿ ಇದೆ, ಕಾಂಗ್ರೆಸ್ ಶಾಸಕನಾಗಿ ಅಭಿವೃದ್ಧಿ ಮಾಡೋಕ್ಕೆ ಸಾಧ್ಯ ಇಲ್ಲ ನೆಪ ಒಡ್ಡಿ ಯಾವುದೋ ಆಸೆ ಆಮಿಷಗಳಿಗೆ ಬಲಿಯಾಗಿ ಕಾಂಗ್ರೆಸ್ ಪಕ್ಷವನ್ನು ತೊರೆದು ಬಿಜೆಪಿಯ ಆಪರೇಷನ್ ಕಮಲದೊಂದಿಗೆ ಬಿಜೆಪಿ ಪಕ್ಷ ಸೇರಿಕೊಂಡರು. ಬೈ ಎಲೆಕ್ಷನಲ್ಲಿ ನಮ್ಮದೇ ಸರ್ಕಾರ ಇದೆ, ಹೆಚ್ಚಿಗೆ ಅಭಿವೃದ್ಧಿಯನ್ನು ಮಾಡ್ತೇನೆ ಅನ್ನೋ ಮಾತನ್ನು ಹೇಳಿ ಬೈ ಎಲೆಕ್ಷನಲ್ಲಿ ಬಿಜೆಪಿಯಿಂದ ಚುನಾಯಿತರಾದರು. ಆ ಸಮಯದಲ್ಲಿ ಬಂಗಾರಪೇಟೆ ಕೋಲಾರ ಮುಖ್ಯ ರಸ್ತೆ, ಬೂದಿಕೋಟೆ ರಸ್ತೆ, ಕಾಮಸಮುದ್ರ ರಸ್ತೆ, ಸೂಲಿಕುಂಟೆ ರಸ್ತೆ, ಹರಟಿ ರಸ್ತೆ, ಇವೆಲ್ಲ ರಸ್ತೆಗಳು ಕೂಡ ಹಳ್ಳಿ ರಸ್ತೆಗಳಂತಿದ್ವು. ಅಂದಿನ ಸಮಯದಲ್ಲಿ ನೀವು ಬಂಗಾರಪೇಟೆಯಿಂದ ಕೋಲಾರ ಹೋಗಬೇಕಾದ್ರೆ ಒಂದು ತಾಸು ಪ್ರಯಾಣ ಮಾಡಬೇಕಾಗಿತ್ತು. ಬಂಗಾರಪೇಟೆ ನಗರದಲ್ಲಿ ಕೂಡ ಯಾವುದೇ ಒಂದು ಉತ್ತಮ ರಸ್ತೆಗಳಿರಲಿಲ್ಲ, ಚರಂಡಿ ವ್ಯವಸ್ಥೆ ಇರಲಿಲ್ಲ, ಒಳ್ಳೆ ಆಸ್ಪತ್ರೆ ಇರಲಿಲ್ಲ, ಒಳ್ಳೆ ಕಾಲೇಜ್ ಇರಲಿಲ್ಲ, ಒಳ್ಳೆ ಪಾರ್ಕ್ ಇರಲಿಲ್ಲ. ಕೆರೆಗೆ ಅದನ್ನು ಬಂದೋಬಸ್ತ್ ಮಾಡುವಂಥ ಕೆಲಸ ಮಾಡಿರಲಿಲ್ಲ. ಇವೆಲ್ಲ ಕೂಡ ನನ್ನ ಜನತೆಗೆ ಗೊತ್ತಿದೆ. 10 ವರ್ಷಗಳಲ್ಲಿ ಏನೆಲ್ಲ ಅಭಿವೃದ್ಧಿ ಮಾಡ್ತೀನಿ ಅಂತ ಹೇಳಿ ಅದು ಜನರ ಮುಂದೆ, ಕಣ್ಣು ಮುಂದೆ. ನಾನು ಒಂದು ಪ್ರಶ್ನೆ ಕೇಳ್ತೇನೆ, ಇಷ್ಟೆಲ್ಲ ರಸ್ತೆಗಳು ನಾನು ಮಾಡ್ಸಿಲ್ಲ ಅಂದಿದ್ರೆ 10 ವರ್ಷಗಳಿಂದ ನೀವು ಮಾಡಿಸಿದ್ರಾ? ಒಂದು ವೇಳೆ ನೀವು ಮಾಡಿಸಿದ್ರೆ JDSನ ಮಲ್ಲೇಶ್ ಬಾಬು ಆಗ್ಬೋದು, BJPಯ ಎಂ ನಾರಾಯಣ ಸ್ವಾಮಣ್ಣ ಆಗ್ಬೋದು. ಒಂದು ವೇಳೆ ನೀವು ಮಾಡಿಸಿದ್ರೆ ಯಾವ ಹಣದಲ್ಲಿ ಮಾಡಿಸಿದ್ರಿ, ಎಲ್ಲಿ ಮನವಿ ಕೊಟ್ಟಿದ್ರಿ, ಯಾವ ಆಧಾರ ಮಂಜೂರಾಯಿತು? ದಯಮಾಡಿ ತಾವು ಮಾತಾಡೋದಕ್ಕೆ ಮೊದಲು ದಾಖಲೆಗಳನ್ನು ಕೊಟ್ಟು ಮಾತಾಡಬೇಕಾಗ್ತದೆ. ಬಾಯಿ ಚಪಲಕ್ಕೆ ಎಸ್.ಎನ್.ನಾರಾಯಣಸ್ವಾಮಿ ಏನೂ ಮಾಡಿಲ್ಲ, ಏನೂ ಮಾಡಿಲ್ಲ. ಇನ್ನಿದ್ರೆ ಇಷ್ಟು ಕಳೆ ಪೂಜೆ ಆಡ್ಕೊಂಡಿದ್ನ. ನಿಮ್ಮ ಥರ ಹೋಗ್ಬಿಟ್ಟು ಚುನಾವಣೆಯಲ್ಲಿ ಮಲ್ಲೇಶ್ ಬಾಬುರವರೇ, ನಿಮ್ಮ ಥರ ಹೋಗಿ ಚುನಾವಣೆ ಸೋತ ಮೇಲೆ ಬೆಂಗಳೂರು AC room ಮಲ್ಕೊಂಡಿದ್ನ. ಹಿಂದೆ ನಾನು ಸೋತಾಗ ಕೂಡ ಒಂದು ಯೂಟ್ಯೂಬ್ ಚಾನಲ್ ಇಟ್ಕೊಂಡಿದ್ದೆ. ಈ ಚಾನಲ್ನಲ್ಲಿ ಕೆಲವು ಮಾಹಿತಿಗಳನ್ನು ಭಾಳ ಪ್ರಚಾರ ಮಾಡ್ತಾರೆ. ಬಹುಶಃ ಈ ಪಲ್ಲವಿ ಮಣಿ ಚಾನಲ್ ಆಗ್ಬೋದು, ಪಲ್ಲವಿ ಮಣಿ ಶಿಷ್ಯ ಅಗ್ನಿ ಯಾರೋ ನ್ಯೂಸ್ ಆಗ್ಬೋದು, ಇವುಗಳಲ್ಲಿ ಇದು ನೇರವಾಗಿ JDS ಪ್ರಾಯೋಜಿತ ಒಂದು ನ್ಯೂಸ್ ಚಾನಲ್. ಬರೀ ಅವರು ಆ ಅಗ್ನಿ ನ್ಯೂಸಲ್ಲಿ ಮತ್ತು ಪಲ್ಲವಿ ನ್ಯೂಸಲ್ಲಿ ಎಸ್.ಎನ್.ನಾರಾಯಣಸ್ವಾಮಿನ ತೇಜೋವಧೆ ಮಾಡೋದು ಬಿಟ್ಟರೆ ಬೇರೆ ಸುದ್ದಿನೇ ಇಲ್ಲ ಅವರು. ಎಸ್.ಎನ್.ನಾರಾಯಣಸ್ವಾಮಿ ಬಗ್ಗೆ ಒಂದು ಸಣ್ಣ ಡಾಟ್ ಇದ್ದರೆ ಅದನ್ನು ದುರ್ಬಳಕೆ ಹಾಕ್ಕೊಂಡು ನೋಡಿ ಪ್ರಚೋದನೆಕಾರಿ ಮಾಡೋದೇ ಅವ್ರ ದೊಡ್ಡ ಘನಕಾರ್ಯ ಆಗಿದೆ. ಮಾಡಲಿ, ಅವ್ರ ಶುಭ ಆಗಲಿ. ಆ ಒಂದು ಮೀಡಿಯಾದಲ್ಲಿ ಹೇಳ್ತಾ ಇದ್ದಾರೆ, ಯಾವುದೋ ಒಂದು ಎಲ್ಲೋ ಹಣ ರೈಡ್ ಆಯಿತು, ಎಸ್.ಎನ್.ನಾರಾಯಣಸ್ವಾಮಿನ ಅರೆಸ್ಟ್ ಮಾಡಿರ್ತಾರೆ ಅಂತೆಲ್ಲ ಕೂಡ ಆ ಬಿಂಬಿಸ್ತಾರೆ. BTVಲಿ ಕೂಡ ಆ BTVಗೆ ಒಬ್ಬ ಸಂಸ್ಥೆಗೆ ಭಾಳ ಆತ್ಮೀಯನಾಗಿರ್ತಕ್ಕಂಥ ಮಂಜುನಾಥ್ ಪ್ರಸಾದ್ ಅವರು ಕೂಡ ಆ BTVಯಲ್ಲಿ ಪ್ರಾಯೋಜಕತ್ವವನ್ನು ಮಾಡಿ BTVಯಲ್ಲಿ ಕೂಡ ನನ್ನ ಬಗ್ಗೆ ಭಾಳ ಜನರಿಗೆ ಮನಸ್ಸಿಗೆ ಘಾಸಿಯಾಗುವಂಥ ಪದಗಳನ್ನು ಬಳಸಿ ಹೇಳ್ತಾ ಇದ್ದಾರೆ. ಅದನ್ನು ನಾನು ಖಂಡಿಸ್ತೇನೆ.
ಗಾಲ್ಫ್ ವಿಲ್ಲಾದಲ್ಲಿ ಹಣ ಸಿಕ್ಕಿದೆ ಅಂತೇಳಿ ಆಪಾದನೆಯನ್ನು ಮಾಡ್ತಾರೆ. ಏನು ಹಣ ಸಿಕ್ಕಿದೆ, ಆ ಗಾಲ್ಫ್ ವಿಲ್ಲಾ ಒಬ್ಬ ಕಾಂಟ್ರಾಕ್ಟರ್ ಸೇರಿದ್ದು. ಅದೇ ವಾಸ್ತವವಾಗಿ ರಮೇಶ್ ಯಾದವ್ ಅಂತ A1 ಅಂತ ಮಾಡಿದ್ದಾರೆ. ನನ್ನ ಮಾಹಿತಿ ಪ್ರಕಾರ ಅದು ರಮೇಶ್ ಯಾದವ್ದಲ್ಲ ವಿಲ್ಲ, ಯಾರೊಬ್ಬ ಉದ್ಯಮಿ ಬಾಡಿಗೆ ತಗೊಂಡಿರ್ತಕ್ಕಂಥ ವಿಲ್ಲ. ಅದನ್ನು ಇಲಾಖೆ ಮುಂದಿನ ಎನ್ಕ್ವೈರಿ ಮಾಡ್ತಾರೆ, ಯಾವ ಅಂತ ಗೊತ್ತಾಗುತ್ತೆ, ಅದು ಬೇರೆ ವಿಚಾರ. ಎರಡನೇದಾಗಿ ಅಲ್ಲೇನೋ ಪಾಂಪ್ಲೆಟ್ ಸಿಕ್ತು, ಕಾರಲ್ಲಿ ಹಣ ಸಿಕ್ತು, ಆ ಕಾರ್ ಎಸ್.ಎನ್. ನಾರಾಯಣಸ್ವಾಮಿದು ಅಂತ ಹೇಳಿ ನನ್ನನ್ನು ಕೂಡ A1 ಅಂತ A2 ಅಂತ ಮಾಡಿ ಆ ಸೆಕ್ಷನ್ ಏನಿದೆ, this is a bailable station bailable, ಅದು ಕೋರ್ಟ್ಗೆ ಹೋಗಿಲ್ಲ. ಸಾಮಾನ್ಯವಾಗಿ ಚುನಾವಣೆಯಲ್ಲಿ ಯಾವುದೇ ಅಕ್ರಮ ಅಂತ ಗೊತ್ತಾದರೂ ಕೂಡ ಅದೇ ಸೆಕ್ಷನ್ನ ಎಲ್ಲರಿಗೂ ಬಳಸಿ ಕೇಸ್ ಹಾಕ್ತಕ್ಕಂಥದ್ದು. ಇವತ್ತು ಎಷ್ಟು ಕೇಸ್ ಆಗಿದೆ FIR ಚುನಾವಣೆ ಆಯಿತು, ಆ ಇಡೀ ಕರ್ನಾಟಕ ರಾಜ್ಯ ಎಲ್ಲ ಭಾರತ ದೇಶದಾದ್ಯಂತ ಕೂಡ ಅದೇ FIRಗಳನ್ನು ಹಾಕಿ ಕೇಸ್ ದಾಖಲೆ ಮಾಡ್ತಕ್ಕಂಥದ್ದು ಕಾನೂನು. ನೋಡಿ, ಅಲ್ಲಿ ಏನು ಆ ವಿಲ್ಲ ಇದೆ, ಆ ವಿಲ್ಲಾಗೂ ನನಗೂ ಸಂಬಂಧ ಇಲ್ಲ. ಎರಡನೇದು, ಆ ಕಾರ್ಗೆ ಹಿಂದೆ ಓನರ್ ಆಗಿದ್ದೆ ನಾನು, ಇಲ್ಲ ಅಂತ ಹೇಳಿ. ನಾನು ಕಾರ್ ಮಾಡ್ತಕ್ಕಂಥದ್ದು 24/4/2020 ಹಣವನ್ನು ಬಾಕಿ ಇದ್ದೇವೆ. ಇವೆಲ್ಲವನ್ನು ರಿಸ್ಕ್ ತಗೊಂಡು ಮಾಡಿ ಜನರಿಗೆ ನೀರು ಕೊಡಬೇಕು ಅಂತ ಮಾಡಿದ್ದು ಎಸ್.ಎನ್. ನಾರಾಯಣಸ್ವಾಮಿ ಹೊರತು ನೀವಲ್ಲ ಸ್ವಾಮಿ. ನೀವು ಸೋತ ಮೇಲೆ ಕಾನ್ಸ್ಟಿಟ್ಯೂನ್ಸಿಗಳ ತಲೆನೇ ಹಾಕಲಿಲ್ಲ. ಕೆಲಸ ಮಾಡಿ ವ್ಯಾಪಾರ ಮಾಡಿಕೊಂಡು ಹಿಂದೆ ಆಪರೇಷನ್ ಕಮಲ ತುತ್ತಾದ ಹಣ ಬಂತಲ್ಲ, ಹಣದಲ್ಲಿ ಇವತ್ತು ದೇವರಹಳ್ಳಿ ಹತ್ರ ಆಸ್ತಿ, ದಾವಣಗೆರೆಯಲ್ಲಿ ಆಸ್ತಿ, ಬೆಂಗಳೂರಲ್ಲಿ ಕಾಂಪ್ಲೆಕ್ಸು, ಮತ್ತು ನಿಮ್ಮ ಸ್ವಂತ ವ್ಯಾಪಾರದಲ್ಲಿ ಸಂಪಾದನೆ ತೋರಿಸ್ಕೊಂಡ್ರಿ. ನಾನು ಈ ಕಾನ್ಸ್ಟಿಟ್ಯೂನ್ಸಿ ಸ್ವಂತ ವ್ಯಾಪಾರವನ್ನು ಬಿಟ್ಟು ಜನರ ಸೇವೆಗಾಗಿ 24 ಗಂಟೆ ಬಂಗಾರಪೇಟೆಯಲ್ಲಿ ಉಳಿದು ಕೆಲಸವನ್ನು ಮಾಡಿದ್ದೇನೆ. ಅಭಿವೃದ್ಧಿ ವಿಚಾರಕ್ಕೆ ಬಂದಾಗ ನಾನು ಅಂಕಿ ಅಂಶ ಸಮೇತ ಒಂದು ಪುಸ್ತಕವನ್ನು ಪ್ರಿಂಟ್ ಮಾಡಿ ಚುನಾವಣೆ ಮೊದಲನೇ ಮನೆ ಮನೆಗೂ ಹಂಚಿದ್ದೇನೆ. ಆ ಕಾಮಗಾರಿಗಳಲ್ಲಿ ತಾವು ಕಣ್ತೆರೆದು ನೋಡಿ, ಯಾವುದಾದ್ರೂ ಕಾಮಗಾರಿ ಕೂಡ ಮಾಡಿಲ್ಲ ಅಂದರೆ ಬನ್ನಿ, ನಾನು ಉತ್ತರ ಕೊಡಲಿಕ್ಕೆ ತಯಾರಾಗಿದ್ದೇನೆ. ಆ ವಿಚಾರನ ಅಲ್ಲಿ ಬಿಡಿ. ಮತ್ತು ಇತ್ತೀಚೆಗೆ.